ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗಾಗಲೇ ಗೊತ್ತಿರೋದ್ರಿಂದ ನಾಳೆ 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಇರುವುದರಿಂದ ಸಾಕ್ಷಾತ್ ವಿಷ್ಣು ಭಗವಂತನು ಸ್ವರ್ಗದಲ್ಲಿ ಉತ್ತರ ದ್ವಾರದ ಮೂಲಕ ದರ್ಶನ ನೀಡುವಂತ ದಿನ. ಈ ಪವಿತ್ರ ದಿನದಲ್ಲಿ ಈ ವಸ್ತುಗಳನ್ನು ನಿಮ್ಮ ಮನೆಗೆ ಖರೀದಿ ಮಾಡಿದರೆ ಶ್ರೀಮನ್ ನಾರಾಯಣ ಹಾಗೂ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವಿರುತ್ತದೆ. ನಾನು ಹೇಳುವಂತ ಈ 4 ವಸ್ತುಗಳನ್ನು ಅಥವಾ 4 ವಸ್ತುದಲ್ಲಿ ಯಾವುದಾದರೂ ಒಂದು ವಸ್ತು ತಂದರೂ ಕೂಡ ನಿಮಗೆ ಖಂಡಿತವಾಗಿಯೂ ಆರೋಗ್ಯ, ಐಶ್ವರ್ಯ, ಧನಾಗಮನ ಆಗುತ್ತೆ. ಪ್ರತಿ ವರ್ಷ ಮನೆಗೆ ಧನಾಗಮನ ಆಗಲು ಈ ದಿನ ದೇವರನ್ನು ಹೇಗೆ ಪೂಜಿಸಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಹಸಿರು ತರಕಾರಿಯನ್ನು ವೈಕುಂಠ ಏಕಾದಶಿಯ ದಿನ ಮನೆಗೆ ತನ್ನಿ. ಇದರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಹಸಿರು ತರಕಾರಿಗಳ ಜೊತೆಗೆ ಆಗಮಿಸುತ್ತಾಳೆ. ಏಕಾದಶಿಯ ದಿನ ಒಂದು ಕೊತ್ತಂಬರಿ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಥವಾ ಕರಿಬೇವು ಸೊಪ್ಪು ಈ ತರ ಸೊಪ್ಪು ತರಕಾರಿಗಳನ್ನ ನೀವು ನಿಮ್ಮ ಮನೆಗೆ ತಂದರೆ ಒಂದು 15 ದಿನಗಳಲ್ಲೇ ನಿಮಗೆ ಒಂದು ಆರ್ಥಿಕ ಅಭಿವೃದ್ಧಿ ಆಗುವುದು ತಿಳಿದು ಬರುತ್ತದೆ. ವೈಕುಂಠ ಏಕಾದಶಿಯು ಎಲ್ಲ ಏಕಾದಶಿಗಳಿಗಿಂತ ಶ್ರೇಷ್ಠ ಏಕಾದಶಿಯು ಎಂದು ಹೇಳಲಾಗುತ್ತದೆ. ಈ ಒಂದು ಏಕಾದಶಿಯನ್ನು ಭಕ್ತಿಯಿಂದ ಆಚರಿಸಿ ವ್ರತವನ್ನು ಪಾಲಿಸಿದರೆ ವರ್ಷದ ಎಲ್ಲ ಏಕಾದಶಿ ಆಚರಿಸಿದಷ್ಟು ಪುಣ್ಯ ಫಲ ಸಿಗುತ್ತದೆ. ಸ್ವರ್ಗದ ಬಾಗಿಲು ತೆಗೆಯುವ ದಿನವೆಂದು ಈ ವೈಕುಂಠ ಏಕಾದಶಿಯನ್ನ ಕರೆಯಲಾಗುತ್ತದೆ. ವಿಷ್ಣು ದೇವರು ಮುಕ್ಕೋಟಿ ದೇವತೆಗಳಿಗೆ ಉತ್ತರ ದ್ವಾರದ ಮೂಲಕ ಈ ದಿನ ದರ್ಶನ ನೀಡುತ್ತಾನೆ. ಆದ್ದರಿಂದ ಈ ದಿನವನ್ನು ಮುಕ್ಕೋಟಿ ಏಕಾದಶಿ ಎಂಬ ಹೆಸರಿನಿಂದನೂ ಕೂಡ ಕರೆಯುತ್ತಾರೆ. ವೈಕುಂಠ ಏಕಾದಶಿಯ ದಿನದಂದು ನೀವು ಮನೆಗೆ ಅಕ್ಕಿ ಅಥವಾ ಅಕ್ಕಿ ಹಿಟ್ಟನ್ನ ತಂದರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುತ್ತಾಳೆ. ನೀವು ಶಾಸ್ತ್ರಕ್ಕೆಂದು 1 ಕೆಜಿ ಅಥವಾ ಒಂದು ಅರ್ಧ ಕೆಜಿ ಅಕ್ಕಿ ಹಿಟ್ಟು ತಂದರೆ ಆ ಅಕ್ಕಿ ಹಿಟ್ಟಿನ ಜೊತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುತ್ತಾಳೆ. ಸಾಕ್ಷಾತ್ ಶ್ರೀಮನ್ ನಾರಾಯಣರವರ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಅಕ್ಕಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಆದ್ದರಿಂದ ಅಕ್ಕಿ ಹಿಟ್ಟನ್ನ ಮನೆಗೆ ತಂದರೆ ಅದೃಷ್ಟವೇ ಒಲಿದು ಬರುತ್ತದೆ. ಈ ಏಕಾದಶಿಯು ಇದಾಗಲೇ ಇವತ್ತಿನ ದಿನ 9ನೇ ತಾರೀಕು ಜನವರಿ 9ನೇ ತಾರೀಕು 12:30ಕ್ಕೆ ಇದಾಗಲೇ ಏಕಾದಶಿಯು ಶುರುವಾಗಿದೆ. ಜನವರಿ 10ನೇ ತಾರೀಕು ಶುಕ್ರವಾರ 10:10ಕ್ಕೆ ಮುಗಿಯುತ್ತದೆ ಏಕಾದಶಿ. ಶುಕ್ರವಾರ 10ನೇ ತಾರೀಕು ಸೂರ್ಯೋದಯದ ಸಮಯದಲ್ಲಿ ಏಕಾದಶಿ ಇರುವುದರಿಂದ ಜನವರಿ 10ನೇ ತಾರೀಕು ಏಕಾದಶಿಯನ್ನು ಆಚರಿಸಬೇಕು. ಈ ದಿನ ಸೂರ್ಯೋದಯಕ್ಕೂ ಮುನ್ನ ಸ್ನಾನ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ವಿಷ್ಣು ದೇವರನ್ನು ಪೂಜಿಸಬೇಕು. ನಿಮ್ಮ ಮನೆಯಲ್ಲಿ ವಿಷ್ಣು ದೇವರು ಹಾಗೂ ಮಹಾಲಕ್ಷ್ಮಿ ಜೊತೆಯಲ್ಲಿ ಇರುವ ಫೋಟೋ ಏನಾದರೂ ಇದ್ದರೆ ತಪ್ಪದೆ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡಬಹುದು. ವೈಕುಂಠ ಏಕಾದಶಿಯ ದಿನ ಆದಷ್ಟು ಮೌನವಾಗಿದ್ದು ಉಪವಾಸ ಸಮೇತ ಏಕಾದಶಿ ವ್ರತವನ್ನು ಆಚರಿಸಿ ವಿಷ್ಣು ಕೃಪೆಗೆ ನೀವು ಪಾತ್ರರಾಗುತ್ತೀರಾ. ವೈಕುಂಠ ಏಕಾದಶಿ ದಿನದಂದು ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಸ್ವರೂಪವಾಗಿ 9 ಹಳದಿ ಬಣ್ಣದ ಕವಡೆಗಳನ್ನು ತಂದು ಮನೆಗೆ ತಂದ ಕವಡೆಗಳನ್ನು ಮೊದಲು ಹಾಲಿನಿಂದ ತೊಳೆದು ಅವುಗಳನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ. ನಂತರ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅವುಗಳನ್ನು ಬೀರುವಿನಲ್ಲಿ ಇಡಿ. ಕವಡೆಯು ಸಾಕ್ಷಾತ್ ಮಹಾಲಕ್ಷ್ಮಿ ದೇವಿಯ ಸ್ವರೂಪ. ಲಕ್ಷ್ಮೀ ದೇವಿಗೆ ಪ್ರಿಯವಾಗುವ ವಸ್ತುಗಳನ್ನು ಈ ದಿನ ಮನೆಗೆ ತರುವುದರಿಂದ ವಿಷ್ಣು ದೇವರ ಅನುಗ್ರಹವೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತದೆ. ಕವಡೆಗಳನ್ನು ಮನೆಗೆ ತಂದು ಪೂಜೆ ಮಾಡಿ. ಅದೇ ರೀತಿ ನೀವು ಬೀರುವಿನಲ್ಲಿ ಹಣದ ಜಾಗದಲ್ಲಿ ಇಟ್ಟರೆ ಮನೆಗೆ ಹಣದ ಅರಿವು ಹೆಚ್ಚಾಗುತ್ತದೆ. ಈ ದಿನ ವಿಷ್ಣು ದೇವರ ಗುಡಿಗೆ ಹೋಗಿ ವಿಷ್ಣು ದೇವರ ದರ್ಶನ ಮಾಡುವುದಕ್ಕೆ ಹೋದಾಗ ದುಡ್ಡಿನ ಜೊತೆ ಒಂದೆರಡು ಏಲಕ್ಕಿಯನ್ನ ಹಾಕಿ. ಇದರಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಹಣದ ಸಂಕಷ್ಟಗಳೆಲ್ಲ ದೂರವಾಗಿ ಶ್ರೀಮನ್ ವಿಷ್ಣು ನಾರಾಯಣರ ಅನುಗ್ರಹ ನಿಮಗೆ ಸಿಗುತ್ತದೆ. ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬಾರದು. ಈ ದಿನ ಅವಶ್ಯಕತೆ ಇದ್ದವರಿಗೆ ವಸ್ತ್ರಗಳನ್ನ ದಾನ ಮಾಡಿ. ಹಣ್ಣುಗಳನ್ನು ಕೂಡ ದಾನ ಮಾಡಿ. ಇದರಿಂದ ಪುಣ್ಯ ಫಲ ಲಭಿಸುತ್ತದೆ. ವೈಕುಂಠ ಏಕಾದಶಿಯ ದಿನ ಮನೆಗೆ ವಿಷ್ಣು ದೇವರ ಪ್ರಿಯವಾದ ಪಚ್ಚ ಕರ್ಪೂರವನ್ನ ಪ್ರತಿಯೊಬ್ಬರು ತರಬೇಕು. ತಂದ ಪಚ್ಚ ಕರ್ಪೂರದಿಂದ ವಿಷ್ಣು ದೇವರಿಗೆ ಆರತಿ ಮಾಡಬೇಕು. ಒಂದು ಲೋಟ ನೀರಿಗೆ ಪಚ್ಚ ಕರ್ಪೂರವನ್ನು ಬೆರೆಸಿ ಮನೆಯ ಎಲ್ಲ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಆಚೆ ಹೋಗುತ್ತದೆ. ಈ ದಿನ ಮನೆಗೆ ಜೀರಿಗೆಯನ್ನು ತಂದರೆ ಲಕ್ಷ್ಮೀ ದೇವಿಯ ಕೃಪೆ ಬಹಳ ಸುಲಭವಾಗಿ ಪ್ರಾಪ್ತಿಯಾಗುತ್ತದೆ. ಜೀರಿಗೆ ಕಾಳುಗಳನ್ನು ಮನೆಗೆ ತಂದು ಆ ಕಾಳುಗಳನ್ನು ಪ್ರತಿನಿತ್ಯ ಅಡುಗೆಯಲ್ಲಿ ಬಳಸುತ್ತಾ ಬನ್ನಿ. ಈ ದಿನ ಸ್ತ್ರೀಯರು ಆದಷ್ಟು ಕೆಂಪು ಹಳದಿ ಬಣ್ಣದ ಸೀರೆಗಳನ್ನು ಉಟ್ಟು ಗಾಜಿನ ಬಳೆಗಳನ್ನು ಹಾಕಿಕೊಂಡು ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡಿದರೆ ತುಂಬಾ ಒಳ್ಳೆಯದು. ಈ ದಿನ ಮರೆಯದೆ ಆದಷ್ಟು ತುಳಸಿ ದಳಗಳನ್ನು ವಿಷ್ಣು ದೇವರ ಮುಂದೆ ಒಂದೊಂದೇ ಇಡುತ್ತಾ ವಾಸುದೇವಾಯ ನಮಃ ಎಂದು ಹೇಳಿಕೊಳ್ಳಿ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಈ ದಿನ ದೇವರ ಮನೆಯಲ್ಲಿ ದೀಪಾರಾಧನೆ ಮಾಡುವುದರ ಜೊತೆಗೆ ತುಳಸಿ ದೇವರ ಮುಂದೆ ದೀಪವನ್ನ ಹಚ್ಚಿ ಮತ್ತು ತುಳಸಿ ತಾಯಿಯನ್ನ ಬೇಡಿಕೊಂಡು ಮತ್ತು ನಮಸ್ಕಾರವನ್ನ ಮಾಡಿಕೊಂಡರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರುತ್ತದೆ. ಈ ದಿನ ಕೆಲವರು ನೀರನ್ನು ಕೂಡ ಸೇವಿಸದೆ ಉಪವಾಸವನ್ನ ಮಾಡುತ್ತಾರೆ. ವ್ರತಗಳನ್ನು ಆಚರಿಸುವುದರಿಂದ ಮನಸ್ಸು ದೇಹ ಎರಡೂ ಕೂಡ ಶುದ್ಧಿಯಾಗುತ್ತದೆ. ಭಕ್ತರಿಗೋಸ್ಕರ ಸ್ವತಃ ವಿಷ್ಣು ದೇವರು ದರ್ಶನ ನೀಡಲು ಬರುವಾಗ ವೈಕುಂಠ ಏಕಾದಶಿಯ ದಿನದಂದು ತಪ್ಪದೆ ಉಪವಾಸ ಮಾಡಬೇಕು. ಆರೋಗ್ಯವಾಗಿ ಇದ್ದವರು ಖಂಡಿತವಾಗಿಯೂ ಉಪವಾಸವನ್ನ ಮಾಡಬಹುದು. ಅನಾರೋಗ್ಯ ಇದ್ದವರು ಬೆಳಗ್ಗೆ ಮಧ್ಯಾಹ್ನ ಉಪವಾಸವಿದ್ದು ರಾತ್ರಿ ಸಮಯ ಗೋಧಿಯಿಂದ ಮಾಡಿದ ಆಹಾರ ಅಥವಾ ಹಣ್ಣು ಹಾಲನ್ನು ಸೇವಿಸಿ ಉಪವಾಸವನ್ನ ಮಾಡಬಹುದು. ವೈಕುಂಠ ಏಕಾದಶಿಯ ವಿಶೇಷತೆ ಏನು ಅಂದರೆ, ನಿಮ್ಮ ಮನೆ ಹತ್ತಿರ ಇರುವ ವಿಷ್ಣು ದೇವರ ದೇವಸ್ಥಾನಕ್ಕೆ ಅಥವಾ ವೆಂಕಟೇಶ್ವರ ದೇವಸ್ಥಾನಕ್ಕೆ ಸಾಧ್ಯವಾದರೆ ಹೋಗಿ ಬನ್ನಿ. ಉತ್ತರ ದ್ವಾರದ ಮೂಲಕ ನಿಮ್ಮ ಕುಟುಂಬ ಸಮೇತರಾಗಿ ವಿಷ್ಣು ದೇವರ ದರ್ಶನವನ್ನ ಮಾಡಿಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗುತ್ತದೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.